Hi friends, welcome back to my channel.
Chini ಕರಿ ಗುಬ್ಬಚ್ಚಿ ಕರಿ.
ಬನ್ನಿ, ಇವತ್ತಿನ ವಿಡಿಯೋನಲ್ಲಿ
ಸಮ್ಮು ಧೃತಿ ಕಡದ್ ಬಿಟ್ಟಂತ ಬಂದ್ ಕೈ ಕಡದ್ ಬಿಡ್ತೇನೆ ನೋಡ.
ಇನ್ನೆಲ್ಲ ಇನ್ನೂ ಏನೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಮಕ್ಕಳು ಬಂದವರೆಲ್ರಿಗೂ ಕೂಡ ಎಂಟರ್ಟೈನ್ ಮಾಡೋದಕ್ಕೆ ಈ ಪಕ್ಷಿಗಳು ಕೂಡ ತುಂಬಾ ಚೆನ್ನಾಗಿ ಸಾಥ್ ಕೊಡ್ತಾ ಇತ್ತು ಅಂತಲೇ ಹೇಳ್ಬೋದು.
ಕರಿ ಬಂತು ಬಂತು ಸಾಂದು ಮಾತಾಡ್ಸು. ಹಾ ಧೃತಿ ಕಡಿತಂತ ನೋಡು.
ಸೊ ತುಂಬ ಚೆನ್ನಾಗಿ ಆ ಪಕ್ಷಿಗಳ ಕಲರವ ಆಗಿರ್ಬೋದು, ಅವು ಬಂದವ್ರಿಗೆ ಹೋದವ್ರಿಗೆ ಎಲ್ರಿಗೂ ಕೂಡ ಮಾತಾಡ್ಸಿದವ್ರಿಗೆ ಒಂದು ಸ್ವಲ್ಪ ರಿಯಾಕ್ಟ್ ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾಯಿದ್ವು ಅಂತಲೇ ಹೇಳ್ಬೋದು.
ಬೈತೈತ್ಲೇ ಏನೋ. ಓಯ್ ಹೌದು,
ಸೊ ಇದು ಇಲ್ಲಿ ಈ ಕೇಜಲ್ಲಿ ಜಸ್ಟ್ ಎರಡು ಮಾತ್ರ ಇದ್ದಿದ್ದು.
ಎಲ್ಲವಕ್ಕ ಹಾಕಿಲ್ಲೇನು?
ಇನ್ನು ಈ ಕಡೆ ಎಲ್ಲ ತುಂಬ ಜಾಸ್ತಿ ಇದೆ. ಅಂದರೆ ಅವೆಲ್ಲ ಬೇರೆ ಬೇರೆ ತಳಿ ಅಂತ ಅನಿಸುತ್ತೆ.
ಬಾ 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 ಬಾ.
ಹಾಗಾಗಿ ಒಂದೊಂದು ತಳಿಗೆ ಒಂದೊಂದು ಕೇಜ್ನ ಮಾಡಿದ್ದಾರೆ. ಸೊ ಇದು ಎರಡೇ ಇತ್ತು. ಈ ಕಡೆ ತುಂಬ ಇದೆ ನೋಡಿ, ಕಲರ್ಫುಲ್ ಆಗಿ ಒಳಗಡೆ ಇದೆ, ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆಲ್ಲ.
ಧೃತಿ ನೀ ಕರೆದ್ರೆ ಬಂತೇನ ಅದು?
ಸೊ ಇದು ಕೂಡ ಅಷ್ಟೇ ಚೆನ್ನಾಗಿ ಇತ್ತು. ಅಲ್ಲೆಲ್ಲ ಪಾಟ್ಗಳನ್ನು ಸ್ವಲ್ಪ ಹೋಲ್ ಹಾಕಿ ಅವುಗಳಿಗೆ ಫುಡ್ ಗ್ರೇನ್ ಎಲ್ಲ ನೀಡೋದಕ್ಕೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಇದು ಹತ್ರ ಐತಲ್ಲ, ಇಲ್ಲಿ ತನ ಬಂದದ ಕಟ್ಟಿಗೆ ಹತ್ರ ಐತಿ.
ತುಂಬ ಚೆನ್ನಾಗಿತ್ತು. ಬಟ್ ಇದು ಮಾತ್ರ ತುಂಬಾ, ಇವೆರಡು ಮಾತ್ರ ಭಾಳ ದೊಡ್ಡದಾಗಿ ಇದ್ದಿದ್ದು ಸ್ವಲ್ಪ ನೋಡೋದಕ್ಕೆ.
ಏ ಸಮ್ಮ,
ಹಾಗಾಗಿ ಇವು ಹೋದವ್ರಿಗೆಲ್ಲ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾಯಿದ್ವು, ರಿಯಾಕ್ಟ್ ಮಾಡ್ತಾಯಿದ್ವು. ಹಾಗಾಗಿ ಅಲ್ಲೇ ಜಾಸ್ತಿ ಆಟ ಆಡಿಕೊಂಡು ನೋಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ನೋಡಿ ಹೇಗೆಲ್ಲ ಇದೆ, ಇಲ್ಲಿ ಎಷ್ಟೊಂದು ಕೂತಿದ್ದಾವೆ ನೋಡಿ ಇಲ್ಲೆಲ್ಲ. ಸೊ ಅವುಗಳು ಒಳಗಡೆ ಹೋಗೋದಕ್ಕೆ ಬರೋದಕ್ಕೆ ಅವಕ್ಕೆಲ್ಲ ಎಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೇನೋ ಅನ್ನೋ ಥರ ಅವು ಒಳಗಡೆ ಹೋಗೋದು ಬರೋದು ಎಲ್ಲ ಮಾಡ್ಕೊಂಡಿರ್ತವೆ. ತುಂಬಾ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಇಂಥ ಪ್ರಾಣಿ ಪಕ್ಷಿಗಳನ್ನು ದೂರಿಂದನೇ ನೋಡಿ ಖುಷಿ ಪಡಬೇಕು ಅಂತ ನನಗೆ ಆಸೆ.
ಇವೆರಡೇ ಬೇರೆ ಸಪ್ರೇಟ್, ಈ ಕಡೆ ಇವು ಬೇರೆ ಸಪ್ರೇಟ್ ಅದಾವ ನೋಡ್ರಿ. ಆ ಕಡೆ ಈ ಕಡೆ ಹೋಗಕ್ಕಿಲ್ಲ.
ಸೊ ಹಾಗಾಗಿ ದೂರಿಂದನೇ ನೋಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅವುಗಳನ್ನು ಮನೆಯಲ್ಲಿ ಸಾಕೋದಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇಂಥಲ್ಲಿ ನೋಡಿ ತುಂಬಾ ಎಂಜಾಯ್ ಮಾಡ್ತೀನಿ ನಾನು. ಸೊ ಇಲ್ಲಿ ಬಂದುಬಿಟ್ಟು ಇಲ್ಲಿ ಕೂಡ ಅಷ್ಟೇ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದ್ದಾವೆ ಬರ್ಡ್ಸ್ ಎಲ್ಲ. ಇಲ್ಲಿ ಒಂದು ಬೇರೆ ಥರ ಇತ್ತು. ಸೊ ಈ ಕಡೆ ಲಾಸ್ಟ್ ನೋಡಿ, ಎಲ್ಲ ಬ್ಲೂ ಕಲರಲ್ಲೇ ಇದೆ, ಸ್ಕೈ ಬ್ಲೂ ವೈಟು ಕಲರಲ್ಲೇ ಇರೋದು.
ಇವು ಕಲರ್ ಚಂದ ಅದ ನೋಡ್ ಬರ್ರಿ. ಹಾ
ಇವು ಮಾತ್ರ ತುಂಬಾ ಕ್ಯೂಟಾಗಿ ಇತ್ತು.
ಕಲರ್ ಚಂದ ಚಂದ ಇದಾವಲ್ಲ,
ಇಲ್ಲಿ ನೋಡೋದಕ್ಕೆ ನಿಮಗೆ ಈ ಥರ ಅನ್ನಿಸ್ತಾ ಇರ್ಬೋದು, ಬಟ್ ಅಲ್ಲಿ ಎದುರುಗಡೆ ನೋಡೋದಕ್ಕೆ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದು.
ಹೆಂಗ್ ಹೊಡತ್ ನೋಡ್ಸತ್ತದು.
ಇವಿಷ್ಟು ಪಕ್ಷಿಗಳಲ್ಲಿ ಇವೇ ನನಗೆ ಮೋಸ್ಟ್ ಬ್ಯೂಟಿಫುಲ್ ಅಂತ ಅನಿಸಿದ್ದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ವು ಅವೆಲ್ಲ. ನೋಡಿ ಪಕ್ಷಿಗಳು ಹೇಗೆಲ್ಲ ತಂಪಾದಂಥ ಅವು ಆಟ ಆಡ್ಕೊಂಡು ಎಷ್ಟು ಚೆನ್ನಾಗಿದ್ದಾವೆ.
ಐತಿಲ್ಲ.
ಸೊ ಇಲ್ಲಿ ನಮ್ಮ ಸಮೋರಾಣಿ ಅದನ್ನು ತೆಗೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅವುಗಳನ್ನು ತೆಗೆದು ನಾನು ನೋಡ್ತೀನಿ, ಊಟ ಹಾಕ್ತೀನಿ ಅವಕ್ಕೆ ಅಂತ ಹೇಳ್ತಾ ಇದ್ಲು.
ಬಾ, ಎಲ್ಲಿಗೆ ಹೊಂಟಿ? ಹಂಗೆ ಚಪ್ಪಲ್ ಹಾಕೊಂಬರ ಬರ್ರಿ.
ಸೊ ದೂರಿಂದ ನೋಡಿ ತುಂಬಾ ಖುಷಿ ಪಟ್ವಿ ಅಂತಲೇ ಹೇಳ್ಬೋದು.
ರೀ, ಚಪ್ಪಲ್ ಬರೋಣ ಬರ್ರಿ.
ಸೊ ಹಾಗೆ ಅಲ್ಲೆಲ್ಲ ಮ್ಯೂಸಿಕ್ಕಿಗೆ ಅದಕ್ಕೆಲ್ಲ ಹೊಂದ್ಕೊಂಡಿರೋದು ನೋಡಿ, ಆ ಪಕ್ಷಿಗಳು ಕೂಡ ಹೇಗೆಲ್ಲ ಹೊಂದ್ಕೊಂಡಿದೆ ಅಂತ.
ಸಮ ನಮ್ಮವಲ್ಲವು.
ಸೊ ಅವುಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಂತರ ಇಲ್ಲಿ ಊಟ ಮಾಡೋದಕ್ಕೆ ಅಂತ ಬಂದ್ವಿ. ನಾವೇ ಮನೆಯಿಂದನೇ ಚಪಾತಿ, ಸಜ್ಜೆ ರೊಟ್ಟಿ, ಹಾಗೆ ಸ್ವಲ್ಪ ಗಟ್ಟಿಬೇಳೆ, ಕೆಂಪು ಚಟ್ನಿ, ಶೇಂಗಾ ಪುಡಿ ಚಟ್ನಿ ಮತ್ತು ಗುರಳು ಪುಡಿ ಚಟ್ನಿ ಎಲ್ಲದು ಇಟ್ಕೊಂಡೇ ಬಂದಿದ್ವಿ. ಹಾಗೆ ಸ್ವಲ್ಪ ಚಿತ್ರಾನ್ನ, ಮಜ್ಜಿಗೆ, ಮೊಸರು ಎಲ್ಲ ಇಟ್ಕೊಂಡೇ ಬಂದಿದ್ವಿ ಮಧ್ಯಾಹ್ನ ಲಂಚ್ಗೆ ಅಂತೇಳ್ಬಿಟ್ಟು. ಅದ್ರ ಜೊತೆಗೆ ಸ್ವಲ್ಪ ಅಲ್ಲಿ ಲೈಟಾಗಿ ಏನಾದರೂ ತೊಗೊಳ್ಳೋಣ ಅಂತೇಳ್ಬಿಟ್ಟು ಪನ್ನೀರ್ ಕರಿ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ನಮಗೆ ಇಲ್ಲಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಚೇಂಜ್ ಅನಿಸುತ್ತಲ್ವ, ತುಂಬಾ ಇಷ್ಟ ಆಯಿತು. ಏಕೆಂದರೆ ಇಲ್ಲಿ ನಮ್ಮ ಕಡೆ ಒಂದೇ ಥರ ಟೇಸ್ಟನ್ನು ನಾವು ಯಾವಾಗಲೂ ಟೇಸ್ಟ್ ಮಾಡ್ತಾಯಿರ್ತೀವಿ, ಅಲ್ಲಿದು ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತಲ್ವ ಎಲ್ಲಿಗಾದರೂ ಟೇಸ್ಟು. ಸೊ ಹಾಗಾಗಿ ಆ ಕಡೆ ಡ್ಯಾಮ್ ಎಲ್ಲ ನೋಡೋದಕ್ಕೆ ಹೋಗೋ ಜನರಿಗೆಲ್ಲ ಯಾವಾಗಲೂ ನೀವು ನೋಡಿರ್ಬೋದು, ಯಾರಾದರೂ ಆ ಕಡೆ ಹೋಗಿರೋರಿಗೆ ಗೊತ್ತಿರುತ್ತೆ. ಪೇರಲೆ ಹಣ್ಣು ಮತ್ತು ಇದು ನೆಲ್ಲಿಕಾಯಿ, ಅದಕ್ಕೆ ಉಪ್ಪು ಖಾರ ಹಾಕಿಬಿಟ್ಟು ಕೊಡ್ತಾರಲ್ವ, ಬಾಯಲ್ಲಿ ನೀರು ಬರ್ಸುತ್ತೆ, ಅವೆಲ್ಲ ತೊಗೊಂಡಿದ್ವಿ. ಜೊತೆಗೆ ಕಡಲೆಕಾಯಿ ಬೀಜ, ಬಟಾಣಿ ಕಾಳು ಈ ಥರದ್ದೆಲ್ಲ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ. ಅದೆಲ್ಲ ತಿಂದ್ಕೊಂಡು ನೆಕ್ಸ್ಟು ಅದೆಲ್ಲ ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ಊಟ ಆಗಿದ ನಂತರ ಮತ್ತೆ ಇನ್ನೊಂದು ರೌಂಡು ನಾವೆಲ್ಲ ನೀರಲ್ಲಿ ಹೋಗಿ ಮತ್ತೆ ಫುಲ್ಲು ಎಂಜಾಯ್ ಮಾಡಿ ತಿರ್ಗಾ ಬರ್ತಾ ದಾರಿನಲ್ಲಿ ಒಂದು ಟೀ ಪಾಯಿಂಟ್ ಇದೆ. ಇದು ರೆಗ್ಯುಲರಾಗಿ ನಮ್ಮ ಅಕ್ಕ ಅವರು ಹೋಗುವಂಥ ಟೀ ಪಾಯಿಂಟ್ ಅಂತೆ. ಸೊ ನಮ್ಮ ಧೃತಿ ಯಾವಾಗಲೂ ವೀಕೆಂಡಲ್ಲಿ ಯಾವಾಗಲಾದರೂ ಅವ್ರ ಪಪ್ಪನ ಜೊತೆ ಬರುವಂಥ ಟೀ ಪಾಯಿಂಟ್ ಅಂತೆ ಇದು. ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದುಬಿಟ್ಟು ಸ್ವಲ್ಪ ಟೀ ಕುಡಿಯೋಣ, ಇನ್ನೂ ಸ್ವಲ್ಪ ರಿಫ್ರೆಶ್ ಆಗುತ್ತೆ, ಹಾಗೆ ಮನೆಗೆ ಹೋಗೋದ್ರಲ್ಲಿ ಸ್ವಲ್ಪ ಸುಸ್ತಾಗುತ್ತೆ ಅಂತ ಅಂದ್ಕೊಂಡು ಟೀ ಕುಡ್ದು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಇಲ್ಲೇ ಬಂದ್ವಿ. ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿತ್ತು, ಎಲ್ಲ ಥರದ ವೆರೈಟಿ ಟೀನ ಮಾಡ್ತಾರಂತೆ. ಸೊ ನಾವು ಸಾದಾ ಟೀನೇ ತೊಗೊಂಡ್ವಿ. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅವರು ಅಲ್ಲಿ ಕೊಟ್ಟಿರುವಂಥ ರೀತಿ ಆಗಿರ್ಬೋದು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ಡ್ಯಾಮ್ ರೋಡಲ್ಲಿ ಬರುವಂಥ ನಂದಿ ಹೆರಿಟೇಜ್ ಅಂತ ಹೇಳಿ ಇದೆ. ಸೊ ಯಾರಾದರೂ ನೀವು ಕೂಡ ಈ ಕಡೆ ಹೋಗೋರಿದ್ದರೆ ಒಂದ್ಸರಿ ಹೋಗಿ ಭೇಟಿಯಾಗಿ. ಇವನಲ್ಲಿ ಸ್ನ್ಯಾಕ್ಸ್ ಐಟಮ್ಸು ಜೊತೆಗೆ ಟಿಫಿನ್ ಸೆಂಟ್ರು ಎಲ್ಲದೂ ಇದೆ. ಬಟ್ ನಾವು ಎಲ್ಲ ಅದೇ ಲಂಚ್ ಊಟ ಮಾಡ್ಕೊಂಡಿದ್ವಲ್ವ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಟೀ ಮಾತ್ರ ಕುಡ್ಕೊಂಡು ಬರ್ತಾಯಿದ್ದೀವಿ. ಸೊ ಮಕ್ಕಳಿಗೆ ಹೊರ್ಗಡೆ ಬಂದಿದ್ದು ದೊಡ್ಡ ಹಬ್ಬನೇ ಹಬ್ಬ ಆಗೋಗಿತ್ತು ನೋಡಿ. ಸೊ ಅವ್ರಿಗಂತೂ ಊಟ ಮಾತ್ರ ಮಾಡ್ತಾ ಇರಲಿಲ್ಲ, ಇದೇ ಏನಾದರೂ ಬರೀ ತಿಂಡಿ ತಿನಿಸು ತಮಗೆ ಬೇಕಾದಂಥದ್ದೇ ತಿನ್ನೋದು, ಇದರಲ್ಲೇ ಫುಲ್ಲು ಖುಷಿ ಆಗ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ನಿಜಕ್ಕೂ ಅದರಲ್ಲೇ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ಪರವಾಗಿಲ್ಲ, ಮತ್ತು ಮನೆಯಲ್ಲಿ ಇದ್ದಾಗ ಇದೆಲ್ಲದೂ ಕೂಡ ಜಾಸ್ತಿ ಅವ್ರು ಎಂಜಾಯ್ ಮಾಡೋದೇ ಇಲ್ಲ.
ಮನೆಯಲ್ಲಿ ಒಂದೇ ರೀತಿ ಇರುತ್ತೆ, ಇಲ್ಲಿ ಏನು ಬೇಕು ಅದೆಲ್ಲ ತಿನ್ಕೊಳ್ಳಿ ಅಂತೇಳ್ಬಿಟ್ಟು ಫ್ರೀಯಾಗಿ ಬಿಟ್ಬಿಟ್ಟಿದ್ವಿ. ಬಟ್ 3 ಡೇಸ್ ಹೊರ್ಗಡೆ ಇದ್ದರೆ 3 ಡೇಸ್ ಕೂಡ ಅವ್ರದ್ದು ಇದೇ ಊಟ ಆಗೋಗಿತ್ತು. ಆ ಥರ ಅವರ ಫುಡ್ ರೊಟೀನ್ ಆಗೋಗಿತ್ತು. ಸೊ ಅದೇ ಒಂದು ಮಕ್ಕಳನ್ನ ಹೊರಗಡೆ ಕರ್ಕೊಂಡೋದ್ರೆ ಸರಿಯಾಗಿ ಊಟನೇ ಮಾಡೋದಿಲ್ಲ, ಏನೂ ಇಲ್ಲ. ಈ ಥರ ಜಂಕ್ ಫುಡ್ಸ್ ಎಲ್ಲ ತಿಂದ್ಕೊಂಡು ಹೆಲ್ತ್ ಹಾಳಾಗುತ್ತೆ ಅನ್ನೋದೇ ನನಗೆ ಬೇಜಾರು ಹೊರಗಡೆ ಎಲ್ಲಾದರೂ ಹೋಗೋದಕ್ಕೆ. ಸೊ ಮಕ್ಳಿಗೆ ಕಂಟ್ರೋಲ್ ಇದ್ದರೆ ನಮಗೇನು ಅನಿಸಲ್ಲ. ಬಟ್ ಎಷ್ಟು ಅಂದರೆ ಅವರು ಅತಿಯಾಗಿ ಜಾಸ್ತಿಯಾಗಿ ತಿನ್ನಲ್ಲ, ಜಸ್ಟ್ ಹಠ ಅವ್ರಿಗೆ, ಮಕ್ಕಳಿಗೆ ಅದೇ ಸ್ವಲ್ಪ ಖುಷಿ ಅಲ್ವಾ. ಹಾಗಾಗಿ ಸೊ ಅವ್ರು ಐಸ್ ತೊಗೊಂಡು ಆಲ್ರೆಡಿ ಅಲ್ಲೇ ಡ್ಯಾಮ್ ಹತ್ರನೇ ನಾವು ಲಂಚ್ ಟೈಮಲ್ಲಿ ಅಲ್ಲಿ ಕೂಡ ತಿನ್ಕೊಂಡಿದ್ರು. ಮತ್ತು ಇಲ್ಲಿ ಕೂಡ ಬಿಡಲಿಲ್ಲ, ಇಲ್ಲಿ ಕೂಡ ಬೇಕು ಬೇಕು ಅಂತಲೇ ಹಠ ಮಾಡಿ ತೊಗೊಂಡ್ರು. ಸೊ ಮುಗಿಸಿ ಮತ್ತು ನೋಡ್ತಾ ಇರ್ಬೋದು ರೋಡ್, ಇದು ಬಂದುಬಿಟ್ಟು ಡ್ಯಾಮ್ ರೋಡ್ ಅಂತಲೇ ಹೇಳ್ತಾರೆ. ಸೊ ನೆಕ್ಸ್ಟು ಬರ್ತಾ ದಾರಿನಲ್ಲಿ ಒಂದು ಜ್ಯುವೆಲರಿ ಶಾಪ್ಗೆ ಹೋದ್ವಿ. ಇದು ಬಂದುಬಿಟ್ಟು RJ silver palace ಅಂತ ಮಾಡಿದ್ದಾರೆ ಹೊಸದಾಗಿ. ಇದು ಬಂದುಬಿಟ್ಟು ಟ್ರೆಂಡ್ಸ್ ಇದೆ ನೋಡಿ ಹೊಸಪೇಟಲ್ಲಿ. ಆ ಟ್ರೆಂಡ್ಸು ರೋಡ್ ಸೈಡೇ ಬರೋದು ಇದು, ಅದ್ರ ಪಕ್ಕದಲ್ಲೇ ಆಗುತ್ತೆ ಇದು. ಸೊ ಅದರ ಅಪೋಸಿಟ್ ಬಂದುಬಿಟ್ಟು ಗಿರಿಯಾಸ್ ಅಂತ ಶಾಪ್ ಇದೆ. ಗಿರಿಯಾಸು, ಮ್ಯಾಕ್ಸು ಎಲ್ಲ ಇದೆ ಅಲ್ಲ, ಅದಕ್ಕೆ ಅಪೋಸಿಟ್ ಆಗಿ ಇದೆ. ನಿಮಗೆ ಯಾರಿಗಾದರೂ ಈ ಶಾಪ್ ಬೇಕು, ಈ ಶಾಪಲ್ಲಿ ನಾವು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಕೂಡ ಬರ್ಬೋದು. ಸೊ ಇಲ್ಲಿ ಏನೆಲ್ಲ ವಿಶೇಷ ಇದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಬಂದುಬಿಟ್ಟು ಕಂಪ್ಲೀಟಾಗಿ ಇದು ಸಿಲ್ವರ್ ಶಾಪು. ಈ ಸಿಲ್ವರನ್ನೇ ಅವ್ರು ಏನು ಮಾಡ್ತಾರೆ, ಗೋಲ್ಡ್ ಕೋಟೆಡ್ ಇರೋದು ಬೇಕು ಅಂತ ಅಂದರೂ ಕೂಡ ಅದನ್ನೆಲ್ಲ ಅವರು ರೆಡಿ ಮಾಡಿ ಕೊಡ್ತಾರೆ. ನಾವು ಎಂಥದ್ದೇ ಡಿಸೈನ್ ಕೇಳಿ ಅದನ್ನೆಲ್ಲದು ಕೂಡ ಡಿಸೈನ್ ಮಾಡಿ ಕೊಡ್ತಾರೆ. ಅಂದರೆ ಒಳಗಡೆ ಇರೋದೆಲ್ಲ ಸಿಲ್ವರೇ ಆಗಿರುತ್ತೆ, ಬಟ್ ಮೇಲೆ ಮಾತ್ರ ಗೋಲ್ಡ್ ಕೋಟ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಸಿಲ್ವರ್ ಕೂಡ ಇದೆ, ಗೋಲ್ಡ್ ಕೂಡ ಇದೆ. ಸೊ ಆಲ್ರೆಡಿ ನಾನು ಇಲ್ಲಿ ಒಂದು ಪೇರು ಜುಮ್ಕ ತೊಗೊಂಡಿದ್ದೆ, ನನ್ನ ಮನೆ ಓಪ್ನಿಂಗ್ ಟೈಮಲ್ಲಿ ತೊಗೊಂಡಿದ್ದೆ. ಅದು ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಮತ್ತು ನನ್ನ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕಡ ತೊಗೊಳ್ಳೋಣ ಅಂತ ಬಂದಿದ್ದೆ. ನಮ್ಮ ಧೃತಿಗೆ ತೊಗೊಂಡಿತ್ತು ಲಾಸ್ಟ್ ಟೈಮು, ಚೆನ್ನಾಗಿ ಬಂತು. ಅದ್ರ ಜೊತೆ ಇವಾಗ ನಮ್ಮ ಸಾತುಗೂ ಕೂಡ ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಬ್ಯಾಡ್ ಲಕ್, ಅವನಿಗೆ ಸಿಗಲಿಲ್ಲ. ಎಷ್ಟು ಹುಡ್ಕಾಡಿದ್ರು ಕೂಡ ಸಿಗಲೇ ಇಲ್ಲ ಅವನ ಸೈಜು. ಅವರು ಇವಾಗ ಈಗ ಸಿಗಲ್ಲ ಅಂತ ಹೇಳಿದರು. ನೆಕ್ಸ್ಟ್ ಇನ್ನೊಂದು ಟೈಮ್ ಬಂದಾಗ ಟ್ರೈ ಮಾಡಬೇಕು. ಬಟ್ ಒಂದೇ ಒಂದು ಪೀಸ್ ಲಾಸ್ಟ್ ಉಳಿದಿತ್ತು, ಅದು ನಮ್ಮ ಸಮನ್ವಿಗೆ ಸರಿ ಹೋಯಿತು. ಪರವಾಗಿಲ್ಲ, ಅವಳಿಗಾದರೂ ಸಿಕ್ತಲ್ಲ ಅಂತ ಅಂದ್ಕೊಂಡು ಅದನ್ನೇ ತೊಗೊಂಡ್ವಿ. ನೆಕ್ಸ್ಟ್ ಅದ್ರ ಜೊತೆಗೆ ನಾನು ಲಾಕೆಟ್ ಒಂದು ತೊಗೊಳ್ಬೇಕು ಅಂತ ತುಂಬಾ ಆಸೆ ಇತ್ತು, ಪೆಂಡೆಂಟು. ಸೊ ಒಂದು ಪೆಂಡೆಂಟ್ನ ನೋಡ್ತಾ ಇದ್ದೆ. ಹಾಗೆ ಅಲ್ಲಿರುವಂಥ ಟೋಟಲಿ ಎಲ್ಲ ಥರದ ವೆರೈಟೀಸು ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಯಾರಿಗಾದರೂ ಈ ಥರ ನಿಮಗೆ ಬೇಕು ಅನಿಸಿದರೆ ಬೈ ಮಾಡ್ಕೋಬೋದು. ನಾನು ಇಲ್ಲಿ ಮಸ್ಕಿನಲ್ಲಿ ನಮಗೆ ಈ ಥರ ವೆರೈಟಿ ಸಿಗೋದಿಲ್ಲ. ಜಸ್ಟು ಸಿಲ್ವರ್ ಅಂದರೆ ಸಿಲ್ವರ್ ಮಾತ್ರನೇ. ಆದರೆ ಇದು ಬಂದುಬಿಟ್ಟು ಸಿಲ್ವರ್ನೇ ಗೋಲ್ಡ್ ಕೋಟೆಡ್ ಆಗಿ ಕೊಡ್ತಾರಲ್ವ. ಜಸ್ಟು ನಾವು ಯಾವಾಗಲೂ ಗೋಲ್ಡ್ ಹಾಕ್ಕೊಂಡೇ ಇರೋದಕ್ಕೆ ಆಗೋದಿಲ್ಲ. ಈಗ ಗೋಲ್ಡ್ ರೇಟ್ ಗೊತ್ತಿರ್ಬೋದು ನಿಮಗೆ, ತುಂಬಾ ಕಾಸ್ಟ್ಲಿ. ಸೊ ಅದ್ರ ಬದಲಾಗಿ ಇದನ್ನು ಕೂಡ ನಾವು ವೇರ್ ಮಾಡ್ಕೋಬೋದಲ್ವ. ಸೊ ಹಾಗಾಗಿ ಇದನ್ನು ಕೂಡ ತುಂಬ ಇಷ್ಟ ಆಯಿತು. ಸೊ ಈ ಪೆಂಡೆಂಟ್ನ ನಾನು ತೊಗೊಳ್ತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲೇ ನಾನು ತೋರಿಸಿದ್ದೀನಿ. ಸೊ ನಿಮಗೆ ಬೇಕು ಅಂತ ಅನಿಸಿದರೆ ಜುಮ್ಕ ಕೂಡ ನಾನು ಊರಿಗೆ ಹೋಗಿದ ನಂತರ ನಿಮಗೆ ತೋರಿಸ್ತೀನಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದು ಕೂಡ ನಿಮಗೆ ತೋರಿಸ್ತೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ನಂತರ ಅಷ್ಟೊತ್ತಲ್ಲಿ ನೈಟ್ ಆಗೇ ಬಿಡ್ತು. ನೈಟ್ ಆಗಿದ ನಂತರ ಎಲ್ರಿಗೂ ಸುಸ್ತಾಗ್ಬಿಟ್ಟಿತ್ತು. ಬಂದ ಕೂಡಲೇ ಊಟ ಮಾಡಿಕೊಂಡು ಮಲಗಿಬಿಟ್ವಿ. ಬೆಳಗ್ಗೆ ಎದ್ದ ಕೂಡಲೇ ಮನೆ ಮುಂದ್ಗಡೆನೇ ಒಂದು ಪಾರ್ಕ್ ಇದೆ. ತುಂಬ ಜನ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಆಟ ಆಡಲಿಕ್ಕೆ ಬರ್ತಾರೆ. ಇವರು ಕೂಡ ಎದ್ದ ಕೂಡಲೇ ಅಲ್ಲಿಗೆ ಹೋಗ್ತಾಯಿದ್ರು. ಸೊ ಹಾಗಾಗಿ ಎದ್ದು ಇವರು ಕೂಡ ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನೋಡಿ ಹೇಗೆಲ್ಲ ಆಟ ಆಡ್ಕೊತಿದ್ದಾರೆ ಎಲ್ಲರೂ ಸೇರಿ. ಸೊ ಇದು ಮನೆ ಪಕ್ಕದಲ್ಲೇ ಇರೋದ್ರಿಂದನೇ ಅವರಿಗೆ ಹೊಸಪೇಟೆಗೆ ಹೋಗಬೇಕು ಅನ್ನೋದು ಖುಷಿ. ಯಾಕೆಂತಂದರೆ ಮನೆ ಪಕ್ಕದಲ್ಲೇ ಇದೆ, ಆರಾಮಾಗಿ ಜಾರುಬಂಡೆ ಆಡ್ಕೋಬೋದು, ಆಟ ಆಡ್ಕೋಬೋದು ಅಂತ ಅವ್ರಿಗೆ. ಸೊ ಅದು ಅವ್ರಿಗೆ ಅದು ಆಸೆ ಅನ್ನೋ ಕಾರಣಕ್ಕೇ ನಾವು ಮನೆಗೆ ಕಟ್ಟಿಸುವಾಗ ಅವ್ರಿಗೆ ಅಂತಲೇ ಸ್ವಲ್ಪ ಜಾರುಬಂಡೆ ಥರ ಮನೆಯಲ್ಲಿ ಮಾಡ್ಕೊಂಡಿದ್ದೀವಿ, ಅವರು ಆಟ ಆಡ್ಕೊಳ್ಳಿ ಅಂತ. ಬಟ್ ಅದು ಮನೆಯಲ್ಲೇ ಇರೋದು ಅವ್ರಿಗೆ ಅಷ್ಟೊಂದು ಸ್ವಲ್ಪ ದಿನ ಮಾತ್ರ ಇಂಟ್ರೆಸ್ಟಿಂಗ್ ಆಗಿತ್ತು. ಇವಾಗ ಎಲ್ಲ ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ಅಷ್ಟೊಂದು ಇಷ್ಟಪಟ್ಟು ಆಡ್ತಾನೂ ಇಲ್ಲ. ಬಟ್ ಇಲ್ಲಿ ಎಲ್ಲ ಕಲರ್ಫುಲ್ಲಾಗಿ ಕಾಣಿಸುತ್ತಲ್ವ, ಸೊ ಹಾಗಾಗಿ ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ಕೊಳ್ತಾಯಿದ್ರು. ಸೊ ಇಲ್ಲಿ ಹೋದರೆ ಸಾಕು, ಮೊದಲು ಅಲ್ಲಿ ಪಾರ್ಕಿಗೆ ಹೋಗೋಣ, ಅಲ್ಲಿ ಆಟ ಆಡೋಣ ಅಂತಲೇ ಹೇಳ್ತಾ ಇರ್ತಾರೆ. ಆದರೂ ಕೂಡ ನಾವು ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಊರಿಗೆ ಹೊರಡೋ ಅಂಥ ಟೈಮ್ ಬಂತು. ಹಾಗಾಗಿ ಇವತ್ತಾದರೂ ಕರ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಎಲ್ಲರೂ ಸೇರಿ ಅವರನ್ನು ಆಟ ಆಡಿಸೋದಕ್ಕೆ ಅಂತ ಕರ್ಕೊಂಡು ಹೋಗಿದ್ದರು. ಅದು ಬೆಳಗಿನ ಜಾವ, ಅಷ್ಟೊಂದು ಬಿಸಿಲು ಕೂಡ ಬಂದಿರಲಿಲ್ಲ ಇನ್ನು. ಸೊ ಆ ಟೈಮಲ್ಲಿ ಸ್ವಲ್ಪ ತಣ್ಣಗೆ ಇರುತ್ತೆ ಅಂತ ಅಂದ್ಕೊಂಡು ಆ ಟೈಮಲ್ಲಿ ಕರ್ಕೊಂಡೋಗಿದ್ದರು. ಸೊ ಇಷ್ಟು ಈ ರೀತಿಯಾಗಿ ನಾವು 2-3 ದಿನನ ಸ್ಪೆಂಡ್ ಮಾಡಿದ್ವಿ. ಸ್ಪೆಂಡ್ ಮಾಡಿದ ನಂತರ ಏನೇ ಮಾಡಲಿ, ನಮ್ಮನೆಗೆ ನಾವು ಹೊರಡಲೇಬೇಕಲ್ಲ, ಅದೇ ಒಂದು ಬೇಜಾರು. ಅದ್ರ ಜೊತೆಗೆ ನಮ್ಮ ಧೃತಿನೂ ಕೂಡ ಬಿಟ್ಟು ಬರಬೇಕಲ್ಲ, ಅವಳು ಒಬ್ಬಳೇ ಆಗಿಬಿಡ್ತಾಳೆ. ಇವರೆಲ್ಲರೂ ಇದ್ದಾಗ ತುಂಬ ಎಲ್ಲರೂ ಕಿತ್ತಾಡೋದು, ಜಗಳ ಮಾಡೋದು ಮಾಡ್ತಿರ್ತಾರೆ.
ಬಟ್ ಏನು ಎಲ್ರೂ ಹೇಗೋ ಇಟ್ಕೊಳ್ತೀವಿ, ಆದರೂ ಒಬ್ರಿಗೊಬ್ಬರು ಅಂದರೆ ಅಷ್ಟು ಪ್ರೀತಿ, ಅಷ್ಟು ಮನೆಗೆ ಬಂದಿದ್ದ ನಂತರ ಎಲ್ಲರೂ ನೆನೆಸ್ಕೊಳ್ತಿರ್ತಾರೆ. ಮಕ್ಳ ಮನಸ್ಸನ್ನೇ ಅಷ್ಟು ಮುಗ್ಧ ಅಲ್ವಾ. ಸೊ ಹಾಗಾಗಿ ನನಗೆ ಅದೇ ಬೇಜಾರು. ಈ ಥರ ಎಲ್ಲಿಗಾದರೂ ಹೋಗ್ಬಿಟ್ರೆ ಮತ್ತೆ ಅವ್ರನ್ನ ಬಿಟ್ಟು ಬರೋದೇನಿದೆ ಅಲ್ಲ, ಅದೇ ಕಷ್ಟದ ಕೆಲಸ ಅನಿಸ್ಬಿಡುತ್ತೆ ನನಗೆ. ಹಾಗಾಗಿ ಎಲ್ಲಿಗಾದರೂ ಹೋಗೋದಕ್ಕೆ ಇಷ್ಟನೇ ಆಗೋದಿಲ್ಲ. ನಮ್ಮ ಮನೇಲಿ ನಾವು, ಅವ್ರ ಮನೇಲಿ ಅವರು ಖುಷಿ ಖುಷಿಯಾಗಿ ಇರಲಪ್ಪ ಅನ್ನಿಸ್ಬಿಡುತ್ತೆ ಒಂದೊಂದು ಸಾರಿ. ಸೊ ಈಗ ಅಂತೂ ಇಂತೂ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹೊರಡೋ ಅಂಥ ಟೈಮ್ ಬಂತು. ನಮ್ಮ ಧೃತಿ ಅವಳಿಗೆ ಸ್ವಲ್ಪ ನ್ಯಾಯ ಬಂದುಬಿಟ್ಟಿತ್ತು. ಊರಿಗೆ ಹೊರಡೋ ಅಂಥ ಟೈಮಲ್ಲಿ ಅವಳಿಗೆ ಅದ್ರ ಗೊತ್ತಿರಲಿಲ್ಲ ಊರಿಗೆ ಹೋಗ್ತೀವಿ ಅಂತ. ಪ್ರತಿ ಸಲ ಕೂಡ ಅಷ್ಟೇ, ಅವಳಿಗೆ ನಾವು ಊರಿಗೆ ಹೋಗ್ತೀವಿ ಅಂತ ಹೇಳೋದಿಲ್ಲ. ಹಾಗೆ ಸುಮ್ಮನೆ ಹೇಗೋ ಹೀಗೆ ಹೊರಗಡೆ ಅಡ್ಡಾಡ್ತಿರ್ತೀವಲ್ವ ಕಾರ್ ತೊಗೊಂಡು, ಆ ಥರ ಅಂದ್ಕೊಂಬಿಟ್ಟಿರ್ತಾಳೆ ಅವಳು. ಹಾಗೆ ಅವಳನ್ನು ಕೂಡ ಅಲ್ಲಿವರೆಗೂ ಕರ್ಕೊಂಡೇ ಬರ್ತೀವಿ. ಕರ್ಕೊಂಡ್ಬಂದು ಸ್ವಲ್ಪ ಎಲ್ಲಾದರೂ ಶಾಪ್ ಮುಂದ್ಗಡೆ ಏನಾದರೂ ಪರ್ಚೇಸ್ ಮಾಡೋದಿತ್ತು, ಇಲ್ಲ ಅಲ್ಲಿಂದ ಅಕ್ಕ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಳು ಕೂಡ ಕರ್ಕೊಂಬರ್ತಾಳೆ. ಇಲ್ಲ ಅಂತಂದರೆ ಅವಳು ಪಾಪ ಒಂದು ಸಡನ್ನಾಗಿ ಊರಿಗೆ ಹೋಗ್ತೀವಿ ಅಂದರೆ ಅವಳಿಗೂ ಬೇಜಾರಾಗುತ್ತೆ ಅಲ್ವಾ. ಹಾಗಾಗಿ ಅವಳಿಗೆ ಹೇಳೋದಿಲ್ಲ, ಹೀಗೆ ಸುಮ್ಮನೆ ಹೋಗೋಣ ಬನ್ನಿ ಅಂತ ಕ್ಯಾಶುವಲಾಗಿ ಹೋಗ್ಬಿಡ್ತೀವಿ. ಹೋಗಿದ ನಂತರ ಅವಳಿಗೆ ಎಲ್ಲಾದರೂ ಅಲ್ಲಿ ಹೊರ್ಗಡೆ ಅಂಗಡಿನಲ್ಲಿ ಏನಾದರೂ ಕೊಡಿಸ್ತೀನಿ ಬಾ ಅಂತೇಳಿ ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡೋಗಿ ಬಂದಿದ ನಂತರ ಎಲ್ಲಿ ಇದ್ದಾರೆ ಅಂತ ಮನೆಯೆಲ್ಲ ಹುಡ್ಕಾಡ್ತಾಳಂತೆ. ಪ್ರತಿ ಸಲ ಇದೇ ರೀತಿ ಆಗುತ್ತೆ. ಮನೆಯೆಲ್ಲ ಹುಡ್ಕಾಡಿ ಕಾರ್ ಎಲ್ಲಿದೆ, ಸಾತು ಎಲ್ಲಿದ್ದಾನೆ, ಅಕ್ಕ ಎಲ್ಲಿದ್ದಾಳೆ ಅಂತ ಎಲ್ಲರೂ ಹುಡ್ಕಾಡ್ತಾಳಂತೆ. ಸೊ ಅದೇ ಬೇಜಾರಾಗ್ಬಿಟ್ಟಿರುತ್ತೆ ಬರೋ ಟೈಮಲ್ಲಿ. ಹೇಳೋಕ್ಕೆ ಆಗಲ್ಲ ಅದು. ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಕೊಟ್ಟು ಗಂಡನ ಮನೆಗೆ ಹೋಗೋದೊಂದು ಕಷ್ಟನೇ ಅಂತಲೇ ಹೇಳ್ಬೋದು. ಈ ಥರ ಒಡ ಹುಟ್ಟಿದವರೆಲ್ಲರೂ ಸೇರಿಬಿಟ್ಟು ಇದ್ದು ಮತ್ತು ಬಿಟ್ಟು ಹೋಗೋದು ಅಂದರೆ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಸೊ ನಮ್ಮ ಅಕ್ಕಗೂ ಕೂಡ ತುಂಬ ಬೇಜಾರಿತ್ತು. ಅವಳಿಗೆ ನಮಗಿಂತ ಜಾಸ್ತಿ ಮಕ್ಳ ಮೇಲೆ ಪ್ರೀತಿ ಜಾಸ್ತಿ. ಅವರಿಬ್ರಿಗೋಸ್ಕರ ಅವಳು ಯಾವಾಗಲೂ ಕೂಡ ಬೇಜಾರು ಮಾಡ್ಕೋತಾಳೆ. ಮೊನ್ನೆ ಅವಳು ಕೂಡ ಊರಿಗೆ ಬಂದು ಬಿಟ್ಟು ಹೋಗ್ಬೇಕಾದ್ರೆ ಅವಳು ತುಂಬಾ ಬೇಜಾರು ಮಾಡ್ಕೊಂಡ್ಳು. ಈಗ ನಮಗೂ ಕೂಡ ಅದೇ ರೀತಿ ಬೇಜಾರಾಗೋಯ್ತು ಸ್ವಲ್ಪ. ಸೊ ನೆಕ್ಸ್ಟು ನಮ್ಮ ಪ್ರಯಾಣ ಊರ ಕಡೆ ನಡೀತಾ ಇದೆ. ನಮ್ಮ ಸಮ್ಮುರಾಣಿಯಲ್ಲಿ ಫ್ರಾಕ್ ಹಾಕ್ಕೊಂಡಿದ್ಲು. ಈಗ ಸಡನ್ನಾಗಿ ಬರ್ತಾ ದಾರಿನಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಳು. ಅದು ಸ್ವಲ್ಪ ನಾನು ಅಲ್ಲೇ ಮೇಲ್ಗಡೆ ಬ್ಯಾಗಲ್ಲಿ ಇಟ್ಕೊಂಡಿದ್ದೆ, ಅದೇ ಡ್ರೆಸ್ ಹಾಕಬೇಕು ಅಂತ. ಆವಾಗ ಅಲ್ಲೇ ಹಾಕ್ತೀನಿ ಮನೆಯಲ್ಲಿ ಅಂದರೆ ಕೇಳಿರಲಿಲ್ಲ. ಮುಂದೆ ಬಂದಿದ್ದ ನಂತರ ಇದನ್ನು ಹಾಕ್ಕೊಳ್ತೀನಿ ಅಂತಂದ್ಲು. ಮತ್ತು ಫ್ರೀಯಾಗಿರುತ್ತೆ ಅಂತೇಳ್ಬಿಟ್ಟು ಇದೇ ಡ್ರೆಸ್ ಹಾಕಿದೆ. ಇವಾಗ ತೋರಿಸ್ತಾ ಇದ್ದಾಳೆ, ತೋರಿಸು ನನ್ನ ಡ್ರೆಸ್ಸು ಅಂತೇಳ್ಬಿಟ್ಟು. ಸೊ ಇಷ್ಟು ನಾವು ಹೊಸಪೇಟೆಗೆ 2 ದಿನ ಹೋಗಿದ್ದು. ಜಸ್ಟ್ 2 ದಿನ ಅಂತ ಅಂದರೂ ಕೂಡ ಎಷ್ಟೋ ದಿನ ಹೋದಂಗಾಗಿತ್ತು ಅಷ್ಟೇ. ಸೊ ದಾರಿನಲ್ಲಿ ಇವರು ಸಾತು ಸಮ್ಮ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು, ಮಲಗೇ ಬಿಟ್ಟರು. ಅದು ನಾವು ಒಂದಿನ ಎರಡು ದಿನ ಹೋಗ್ತೀವಲ್ಲ, ಅದು ಅಲ್ಲಿ ಇದ್ದಾಗೂ ಆಗೋದಿಲ್ಲ, ಎಲ್ಲರ ಜೊತೆ ಕೂಡಿದಾಗೂ ಆಗೋದಿಲ್ಲ, ಆ ಥರ ಅನಿಸ್ಬಿಡುತ್ತೆ. ಮತ್ತು ನಮ್ಮನೆಗೆ ಬಂದು ನಮ್ಮನೆ ಪರಿಸ್ಥಿತಿಗೆ ವಾತಾವರಣಕ್ಕೆ ಹೊಂದ್ಕೊಳ್ಳಬೇಕು. ಜಸ್ಟ್ ಏನು ಒಂದು 2 ಡೇಸ್ ಏನಿತ್ತು ಮಕ್ಕಳ ಖುಷಿಗೋಸ್ಕರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆಲ್ಲ. ಈ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then take care, thanks for watching, bye bye.